Hi hello friends, welcome back to my channel. Friends, video ಬಂದು ಆರ್ ಆರ್ ಬಿ ಒಂದು ನೋಟಿಫಿಕೇಷನ್ನ ಬಿಟ್ಟಿದೆ. ಏನಕ್ಕೆ ಸಂಬಂಧಪಟ್ಟಂತೆ ಅಂದರೆ ನೋಡ್ತಾ ಇರ್ಬೋದು, ರೈಲ್ವೆ ಎಕ್ಸಾಮ್ಸ್ನಲ್ಲಿ ತಾಳಿ ಬಳೆನ ಹಾಕೊಳ್ಬಹುದಾ ಇಲ್ವಾ ಅಂತಕ್ಕಂಥ ಒಂದು ಗೊಂದಲ ಜನಗಳಲ್ಲಿ ಇತ್ತು. ಇದಕ್ಕೂ ಮೊದಲೇ ನಡೆದಿರ್ತಕ್ಕಂಥ ಎಕ್ಸಾಮ್ಸ್ಗಳಲ್ಲಿ ಇದನ್ನೆಲ್ಲ ತೆಗೆಸ್ಬಿಟ್ಟು ಎಕ್ಸಾಮ್ಸ್ಗೆ ಕಳಿಸಿದ್ರು. ಸೊ ಹಾಗಾಗಿ ಇದಕ್ಕೆ ಒಂದು ಸ್ಪಷ್ಟನೆಯನ್ನು ಈ ಒಂದು ಸಚಿವರು ಕೊಟ್ಟಿದ್ದಾರೆ. ಸೊ ನೋಡ್ತಾ ಹೋಗೋಣ ಏನಿದೆ ಅಂತ. ಸೊ ನೋಡಿ, ಇಲ್ಲಿ ರೈಲ್ವೆ ಎಕ್ಸಾಮಲ್ಲಿ ತಾಳಿ ಮತ್ತು ಬಳೆ ಓಕೆ ಅಂತ ಹೇಳಿದರೆ ಅದ್ರ ಜೊತೆಗೆ ಇನ್ನೂ ಯಾವ ಯಾವ ವಸ್ತುಗಳು ಮೆಟೀರಿಯಲ್ಸ್ನ ತೊಗೊಂಡು ಹೋಗಬಹುದು, ಅಲೋ ಇದೆ ಈ ಒಂದು ಎಕ್ಸಾಮ್ ಹಾಲ್ ಒಳಗಡೆ ಅಂತಕ್ಕಂಥದ್ದನ್ನು ನೋಡ್ತಾ ಹೋಗೋಣ. ಸೊ ನಿರ್ಬಂಧ ಆದೇಶ ವಾಪಸ್ಸನ್ನು ತಗೊಂಡಿದ್ದಾರಂತೆ ಸಚಿವ ಸೋಮಣ್ಣ ಸ್ಪಷ್ಟನೆ. ಸೊ ನೋಡಿ, ಇಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ ರೈಲ್ವೆ ಇಲಾಖೆಯ ನರ್ಸಿಂಗ್ ಸೂಪರ್ಡೆಂಟ್ ಹುದ್ದೆ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಈಗ ಆಲ್ರೆಡಿ ಒಂದು ಎಕ್ಸಾಮ್ ನಡೆದಿತ್ತು, ನರ್ಸಿಂಗ್ ಸೂಪರ್ಡೆಂಟ್ ಹುದ್ದೆ ಆಗಿತ್ತು. ಆ ಒಂದು ಟೈಮಲ್ಲಿ ಏನು ಮಾಡ್ತಾರೆ, ಮಂಗಳಸೂತ್ರ ಬಳೆಯನ್ನು ತೆಗೆಸ್ಬಿಟ್ಟು ಈ ಒಂದು ಎಕ್ಸಾಮ್ ಹಾಲ್ಗೆ ಕಳಿಸಿರ್ತಾರೆ. ಅದು ತುಂಬಾ ಒಂದು ಗೊಂದಲ ಮತ್ತು ತುಂಬ ಒಂದು ಕಿರಿಕಿರಿಯನ್ನು ಉಂಟು ಮಾಡಿರುತ್ತೆ. ನೋಡಿ, ಇದೆಲ್ಲ ಪ್ರತಿಭಟನೆ ಸಹ ನಡ್ತೆ ನಡೆದಿರ್ತಕ್ಕಂಥದ್ದಿದೆ. ವರದಿ ಪ್ರಕಟಿಸಿದ ಮೇಲೆ ರೈಲ್ವೆ ಇಲಾಖೆ ಎಚ್ಚೆತ್ತಿದೆ. ಅಂದರೆ ಆ ಒಂದು ಏನು ನಡೆದಿತ್ತು ಆ ಒಂದು ಸಂಘಟನೆ ತೀವ್ರ ಆಕ್ರೋಶಕ್ಕೆ ಒಳಗಾಗಿತ್ತು. ಸೊ ಆ ಒಂದು ಕಂಡೀಷನ್ ಈ ಮತ್ತೆ ಎಕ್ಸಾಮಲ್ಲಿ ಬರಬಾರ್ದು ಅನ್ನೋದಕ್ಕೋಸ್ಕರ ಮೊದಲನೇ ಈ ಒಂದು ರೈಲ್ವೆ ಸಚಿವರು ಏನು ಮಾಡಿದ್ದಾರೆ, ಒಂದು ಹಾ ನೋಟಿಫಿಕೇಷನ್ನ ಬಿಟ್ಟಿದ್ದಾರೆ, ಏನನ್ನ ತೊಗೊಂಡೋಗಬಹುದು, ಏನು ಬ್ಯಾನ್ ಮಾಡಿದ್ದಾರೆ ಅಂತಕ್ಕಂಥದ್ದನ್ನ. ಸೊ ನೋಡಿ, ಇಲ್ಲಿ ರೈಲ್ವೆ ಖಾತೆ ಸಚಿವರಂತ ಸಚಿವ ವಿ ಸೋಮಣ್ಣ ಸೋಮವಾರ ಈ ವಿಚಾರವನ್ನು ದೃಢಪಡಿಸಿದ್ದಾರೆ. ಏನಂತ ಹೇಳಿದ್ದಾರೆ ಅಂತ ಹೇಳಿದ್ರೆ, ಸಚಿವ ಸೋಮಣ್ಣ ಸೋಮವಾರ ದೆಹಲಿಯ ರೈಲ್ವೆ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸ್ತಾರೆ. ಏಪ್ರಿಲ್ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತರಂದು ರೈಲ್ವೆ ಇಲಾಖೆ ಪರೀಕ್ಷೆ ನಡೆಯುತ್ತಿದೆ. ಪರೀಕ್ಷಾರ್ಥಿಗಳು ಮಾಂಗಲ್ಯ, ಬಳೆ, ಕಡಗ, ಜನಿವಾರ ಇತ್ಯಾದಿಗಳನ್ನು ಧರಿಸುವಂತಿಲ್ಲ ಎಂಬ ನಿಬಂಧನೆ ಇತ್ತಂತೆ. ಆದರೆ ಬೆಳಿಗ್ಗೆ ಹತ್ತರಿಂದ ಮಧ್ಯಾಹ್ನ ಮೂರು ಗಂಟೆಗೆ ಸಭೆಯನ್ನು ನಡೆಸಿದಂಥ ಅವರು ಏನು ಮಾಡ್ತಾರೆ, ಎಸ್ ಹಿಂದೂಗಳ ಭಾವನೆಗೆ ಧಕ್ಕೆ ಒಂದು ತರ್ತಕ್ಕಂಥ ಕೆಲಸವನ್ನು ಮಾಡಬಾರ್ದು ಅನ್ನೋದಕ್ಕೆ ಉದ್ದೇಶದಿಂದ ಏನು ಮಾಡ್ತಾರೆ, ಯಾವುದಕ್ಕೆಲ್ಲ ಅನುಮತಿಯನ್ನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಈ ಕಾಲ್ ಲೆಟರ್ ಅಂದರೆ ಕಾಲ್ ಇದು ಅಡ್ಮಿಷನ್ ಕಾರ್ಡ್ ಇರುತ್ತಲ್ಲ, ಸೊ ಅದೊಂದು ತೊಗೊಂಡೋಗಬಹುದು. ಆ್ಯಂಡ್ ಪರೀಕ್ಷಾ ಕೇಂದ್ರ ಪೆನ್ನನ್ನು ಒದಗಿಸ್ತಾರಂತೆ, ಪೆನ್ ತೊಗೊಂಡು ಹೋಗಿಲ್ಲ. ಲೋಹದ ವಸ್ತು, ಜನ್ವಾರ, ಧಾರ್ಮಿಕ ಚಿಹ್ನೆಗಳು, ಬಳೆ, ಮಂಗಳಸೂತ್ರ, ಕಡಗ, ಒಡವೆ, ಸೊ ಇಷ್ಟು ಅನುಮತಿ ಇದೆ ಅಂತ ಹೇಳ್ತಿದ್ದಾರೆ. ಬಟ್ ಇದರಲ್ಲಿ ಒಡವೆಗಳು ಇವೆಲ್ಲ ಅಷ್ಟೊಂದು ನೋಡ್ತಾ ನೋಡ್ಕೊಂಡು ಹೋಗಿ. ಬಟ್ ಏನಂತ ಹೇಳಿದ್ರೆ ಜನ್ವಾರ ಹಾಕ್ಕೊಂಡು ಹೋಗ್ಬೋದು, ಮಂಗಳಸೂತ್ರ, ಬಳೆನ ಹಾಕೊಂಡು ಹೋಗ್ಬಹುದಾಗಿರುತ್ತೆ, ಅದಕ್ಕೆ ಹಲೋ ಇರುತ್ತೆ. ಇನ್ನು ಮಿಕ್ಕಿದನ್ನು ನೋಡ್ಕೊಂಡು ಹೋಗಬಹುದಾಗಿರುತ್ತೆ. ಇನ್ನು ನೆಕ್ಸ್ಟ್ ನೋಡ್ತಾ ಹೋದರೆ ನೋಡಿ, ಇಲ್ಲದೆ ಯಾವುದ್ಯಾವ್ದೆಲ್ಲ ಬ್ಯಾನ್ ಮಾಡಿದ್ದಾರೆ ಅಂತಕ್ಕಂಥದ್ದನ್ನ. ಎಸ್ ಪರೀಕ್ಷೆಗೆ ನಿಷೇಧಿತ ವಸ್ತು ಯಾವುದಂತ ಹೇಳಿದ್ರೆ ಮೊಬೈಲ್ ಫೋನ್ ತೊಗೊಂಡು ಹೋಗಿಲ್ಲ, ಪೇಜರು, ಗಡಿಯಾರ ತೊಗೊಂಡು ಹೋಗಿಲ್ಲ, ಅಂದರೆ it means ವಾಚನ್ನು ತೊಗೊಂಡು ಹೋಗಿಲ್ಲ, ಕ್ಯಾಲ್ಕುಲೇಟರ್ ತೊಗೊಂಡು ಹೋಗಿಲ್ಲ, ಪುಸ್ತಕ, ಇಯರ್ಫೋನು, ಬ್ಲೂಟೂತ್ ಸಾಧನ, mike, hand bag, hand bag allow ಇಲ್ಲ, ಪರ್ಸು, ಪೆನ್ನು ಸಹ ತೊಗೊಂಡು ಹೋಗಿಲ್ಲ, ಅವರೇ ಕೊಡ್ತಾರೆ. Pencil, rubber, pouch, scale, paper, camera, ನೀರಿನ ಬಾಟ್ಲು, ಆಹಾರದ ವಸ್ತು, ಎಲೆಕ್ಟ್ರಾನಿಕ್ ಸಾಧನ, ಇದು ಯಾವುದನ್ನು ಸಹ ತೊಗೊಂಡೋಗಿಲ್ಲ. ನೀವು ಕಾಲ್ ಲೆಟ್ರ್ ಏನಿರುತ್ತೋ, ಅಡ್ಮಿಷನ್ ಕಾರ್ಡ್ ಏನಿರುತ್ತೋ ಅದನ್ನು ಮಾತ್ರ ತೊಗೊಂಡೋಗ್ಬೇಕಾದ್ರೆ ಅದ್ರ ಜೊತೆಗೆ ಬಳೆ ಮತ್ತು ಮಾಂಗಲ್ಯ ಸರ ಅಲೋ ಇದೆ. ಅದ್ರ ಜೊತೆಗೆ ಕೆಲವೊಂದು ಧಾರ್ಮಿಕ ಕಟ್ಟುಪಾಡಕ್ಕೆ ಸಂಬಂಧಪಟ್ಟಂತೆ ಹಾಕೊಂಡಿರ್ತಕ್ಕಂಥ ಜನ್ವಾರ ಆಗಿರ್ಬೋದು, ಈ ಥರ ಒಂದು ಅವರು ಕಂಪಲ್ಸರಿಯಾಗಿ ಹಾಕಲೇಬೇಕು ಅಂತಕ್ಕಂಥ ಏನಿದೆಯೋ ಅದನ್ನು ಅವರು ಅಲೋ ಮಾಡ್ತಾರೆ. ಮಿಕ್ಕಂತಹ ವಸ್ತುಗಳನ್ನು ಅವರು ಅಲೋ ಮಾಡೋದಿಲ್ಲ. ಸೊ ಹಾಗಾಗಿ ಇದೊಂದು ಸ್ಪಷ್ಟವಾಗಿ ಕೊಟ್ಟಿದ್ದಾರೆ. ಯಾಕಂದರೆ ಈಗ ಆಲ್ರೆಡಿ ಏನು ಪ್ರತಿಭಟನೆಗಳು, ಆಕ್ರೋಶಗಳು ಹಿಂದೂಗಳಿಗೆ ಪರವಾಗಿ ಏನೇನು ನಡೆದಿತ್ತೋ, ಸೊ ಅದೆಲ್ಲ ಮತ್ತೆ ರಿಪೀಟ್ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ಈ ಒಂದು ಕ್ಲಾರಿಟಿಯನ್ನು ಈ ಒಂದು ರೈಲ್ವೆ ಇಲಾಖೆಯಿಂದ ಕೊಟ್ಟಿದ್ದಾರೆ. ಸೊ ನೀವು ನೋಡಿಕೊಂಡು ಆ್ಯಂಡ್ ನೆಕ್ಸ್ಟು ನಿಮಗೆ ಆನ್ಲೈನಲ್ಲೇ ಬಿಡ್ತಾರೆ, ಏನೇನು ತೊಗೊಂಡೋಗ್ಬೇಕು, ಏನೇನು ತೊಗೊಂಡೋಗ್ಬಾರ್ದು ಅಂತ. ಸೊ ಅದನ್ನು ಒಂದ್ಸರಿ ಚೆಕ್ ಮಾಡ್ಕೊಂಡು ನೀವು ಒಂದ್ಸರಿ ಮತ್ತೆ ನೀವು ಹೋಗ್ತಕ್ಕಂಥದ್ದು ತುಂಬ ಒಳ್ಳೆಯದಾಗಿರುತ್ತೆ. ಸೊ ಇದು ಬಂದು ನೈಋತ್ಯ ರೈಲ್ವೆಗೆ ಸಂಬಂಧಪಟ್ಟಂತೆ ಆಗಿದೆ. ಟೋಟಲ್ ಆಗಿ it means ನೈಋತ್ಯ ಅಂತ ಹೇಳಿದಾಗ ಹುಬ್ಬಳ್ಳಿ ಏನು ಜಂಕ್ಷನ್ ಬರುತ್ತೋ, ಸೊ ಅದಕ್ಕೆ ಸಂಬಂಧಪಟ್ಟಂತೆ ಲೋಹದ ವಸ್ತು, ಧಾರ್ಮಿಕ ಚಿಹ್ನೆಗಳು, ಬಳೆಗಳು, ಆಭರಣಗಳು, ಮಂಗಳಸೂತ್ರ, ಕಡಗಗಳನ್ನು ಧರಿಸಿರುವ ಅಭ್ಯರ್ಥಿಗಳನ್ನು ಸೂಕ್ತವಾದ ಅನುಮೋದನೆಯೊಂದಿಗೆ ಪರೀಕ್ಷಾ ಹಾಲ್ನೊಳಗೆ ಪ್ರವೇಶಿಸಲು ಸಮ್ಮತಿಸ ಕೊಟ್ಟಿದ್ದಾರೆ. ಆದರೆ ಮಂಗಳಸೂತ್ರ, ಕಡಗ ಮತ್ತಿತರ ವಸ್ತು ಧರಿಸಿ ಬರುವ ಅಭ್ಯರ್ಥಿಗಳ ಮೇಲೆ ಮೇಲ್ವಿಚಾರಕರ ಹೆಚ್ಚಿನ ನಿಗಾವನ್ನು ಇಡಲಿದ್ದಾರೆ ಅಂತಕ್ಕಂಥದ್ದು ಒಂದು ಇನ್ಫಾರ್ಮೇಷನ್ ಸಹ ಕೊಟ್ಟಿದ್ದಾರೆ. ಸೊ ಹಾಗಾಗಿ ನೀವು ಯಾವುದನ್ನು ಸಹ ಮತ್ತೆ ಒಂದ್ಸರಿ ಚೆಕ್ ಮಾಡಿಕೊಂಡು ನೋಟಿಫಿಕೇಷನ್ ಕೊ ಬಿಟ್ಟಿರ್ತಾರೆ. ನೆಕ್ಸ್ಟು ಅಲ್ಲಿ ನೀವು ಕರೆಕ್ಷನ್ ಮಾಡಿಕೊಂಡು ಯಾವುದನ್ನು ತೊಗೊಂಡೋಗ್ಬೇಕು, ತೊಗೊಂಡು ಹೋಗಿಲ್ಲ ಅಂತಕ್ಕಂಥ ನೋಡಿಕೊಂಡು ನೀವು ಹೋಗಬೇಕಾಗುತ್ತೆ.